ಸಮಾನತೆ ರಥಯಾತ್ರೆ ಹಾಗೂ ಸಮಾನತೆ ಬುತ್ತಿ ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡ ಅನಿಲ್ ಮೆಣಸಿನಕಾಯಿ ನೇತೃತ್ವದಲ್ಲಿ GADAG ನಗರದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ನಗರದ ಬಸವೇಶ್ವರ ವೃತ್ತದಲ್ಲಿ ಸಮಾನತಾ ರಥಯಾತ್ರೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದ ಬಿ SRIRAMULU ಹಾಗೂ ಸಿಸಿ ಪಾಟೀಲ್ ಚಾಲನೆ ನೀಡಿದರು. ಬುದ್ಧ, ಬಸವ, ಅಂಬೇಡ್ಕರ್, ರಾಮ, ಶಿಶುನಾಳ ಶರೀಫರು, ಮಹರ್ಷಿ ವಾಲ್ಮೀಕಿ, ಭಕ್ತ ಕನಕದಾಸ, ಸೇವಾಲಾಲರ ಮೂರ್ತಿಗಳನ್ನ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಪಾಲ್ಗೊಂಡಿದ್ದರು. ವಿವಿಧ ವಾದ್ಯ ಮೇಳಗಳು ಸಮಾನತೆ ಯಾತ್ರೆಗೆ ಮೆರುಗು ತಂದಿದ್ವು. ಸಮಾನತೆ ರಥಯಾತ್ರೆಯು ಹುಯಿಲಗೋಳ ನಾರಾಯಣ ವೃತ್ತ, ಗಾಂಧಿ ವೃತ್ತ, ರೋಟರಿ ವೃತ್ತ, ಪಂಡಿತ ಪುಟ್ಟರಾಜು ಗವಾಯಿಗಳ ವೃತ್ತದ ಮೂಲಕ ಸಾಗಿ ಎಪಿಎಂಸಿ ಆವರಣದಲ್ಲಿರುವ ವಿವೇಕಾನಂದ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಸಮಾನತೆ ಬುತ್ತಿ ಬಿಚ್ಚಿ ಎಲ್ಲರೂ ಊಟ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಶಾಸಕ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರು, ಮಾಜಿ ಶಾಸಕ ಕಳಕಪ್ಪ ಬಂಡಿ, ಪದ್ಮಶ್ರೀ ಪುರಸ್ಕೃತೆ ಮಂಜಮ್ಮ ಜೋಗತಿ, ಬಿಜೆಪಿ ರಾಜ್ಯಾಧ್ಯಕ್ಷ ರಾಜು ಕುರುಡಗಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕೂಡ ಒಂದು ಸೆಕ್ಯುಲರ್ ವಿಷಯಗಳು ಹಿಡ್ಕೊಂಡು ಒಂದು ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ನಾಯಕ. ಇವತ್ತು ಸಮಾನತೆ ರಥೋತ್ಸವವನ್ನು ಇಲ್ಲಿ ಏನು ಪ್ರಾರಂಭ ಮಾಡಿದಾರೋ, ಬಹುಶಃ ಅವರಿಗೆ ಇವತ್ತು ಒಂದು ರೀತಿ ಈ ರೀತಿ ಸಮಾನತೆಯನ್ನು ಇಲ್ಲಿ ಸಾರಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ನಮ್ಮೆಲ್ಲ ಜಗದ್ಗುರುಗಳೆಲ್ಲರೂ ಕೂಡ ಈ ರೀತಿ ಸಮಾನತೆಯನ್ನು ಎಲ್ಲ ಧರ್ಮದವರಿಗೆ ಒಂದು ಸಮಾನತೆಯನ್ನು ಹೇಳ್ಕೊಟ್ಟಿರೋ ಕಾರಣ 12ನೇ ಶತಮಾನದಲ್ಲಿ ಕೂಡ ಬಸವಣ್ಣವರು ಈ ರೀತಿಯಲ್ಲಿ ಸಮಾನತೆಯನ್ನು ಸಾರಿದರು. ಇವತ್ತು ಅನಿಲ್ ಮೆಣಸಿನಕಾಯಿ ಅವರು ಕೂಡ ಇವತ್ತು ಸಮಾನತೆ ಯಾತ್ರೆಯನ್ನು ಮಾಡೋದ್ರ ಮೂಲಕ ಒಂದು ಭೀಮನ ಮಂದಿರವನ್ನು ಕಟ್ಟಬೇಕು. ಆ ಭೀಮನ ಮಂದಿರವನ್ನು ಕುತ್ತಕೋಟೆಯಲ್ಲಿ ಯಾರೋ ಅನಿಲ್ ಮೆಣಸಿನಕಾಯಿ ಬೇಕಾದಂಥವ್ರು ಒಂದು 2 ಎಕರೆ ಜಮೀನನ್ನು ಕೂಡ ಕೊಟ್ಟಿದ್ದಾರೆ. ಆ ಜಮೀನಲ್ಲಿ ಒಂದು ಭೀಮನ ದೇವಸ್ಥಾನವನ್ನು ಕೂಡ ಕಟ್ಟಬೇಕೆಂದೇಳಿ ಅವರು ಹೊರಟಿದ್ದಾರೆ. ಹಂಗಾಗಿ ಇವತ್ತು ಸಮಾನತೆ ಯಾತ್ರೆಯಲ್ಲಿ ಸಾಕಷ್ಟು ಮಂದಿ ಇಲ್ಲಿದ್ದ ಸಿ ಪಾಟೀಲ್ ಅವರು, ನಾನು, ನಮ್ಮ ಅನಿಲ್ ಮೆಣಸಿನಕಾಯಿ ಅವರು, ರಾಜು ಕುಡಿಯವರು, ನಮ್ಮ ಆನಂದ್ ಅವರು, ನಮ್ಮ ಎಲ್ಲ ಪ್ರಮುಖರೆಲ್ಲರೂ ಕೂಡ ಕೂಡಿ ಈ ಸಮಾನತೆ ಯಾತ್ರೆಯನ್ನು ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಸಮಾನತೆ ಬರಬೇಕು ಅನ್ನೋಂಥ ಕಾರಣದಿಂದ ಎಲ್ಲ ಜನಾಂಗದವರು ಒಂದು ಅನ್ನೋಂಥ ಭಾವನೆಯಿಂದ ಇವತ್ತು ಸಮಾನತೆ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ.
ಮಾಡಿದ್ವಿ. ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ವಾರ್ಡ್ನಲ್ಲಿ ಸಂಚರಿಸ್ತಿದೆ. ತಾವೆಲ್ಲರೂ ಕೂಡ ಅದನ್ನು ಸ್ವಾಗತ ಮಾಡೋದ್ರ ಮೂಲಕ ಇದಕ್ಕೊಂದು ನಾವೇನು ಸಮಾನತೆಯ ಸಂದೇಶ ಸಾರ್ತಕ್ಕಂಥ ಈ ರಥವನ್ನ ತಮ್ಮ ಹತ್ರ ಕಳಿಸ್ತಾ ಇದ್ದೇವೆ. ಅದನ್ನು ಸ್ವೀಕಾರ, ಅದನ್ನ ಸ್ವಾಗತ ಮಾಡೋದ್ರ ಮೂಲಕ ತಾವು ತಮ್ಮ ಪ್ರದೇಶದಲ್ಲಿ ಸಮಾನತೆ ಸಂದೇಶವನ್ನು ಕೊಡ್ತಕ್ಕಂಥ ಪ್ರಯತ್ನ ತಾವು ಖಂಡಿತವಾಗ್ಲೂ ಸೇವಾಲದ ಸಂದೇಶಗಳನ್ನು ಹೊತ್ಕೊಂಡು ಆ ಮಂದಿರ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಗದಗ್ನವ್ರು ಯಾವತ್ತೂ ಕೂಡ ಇದಕ್ಕೂ ಇಲ್ಲಂದಿಲ್ಲ. ನಾವು ತೀರ್ಮಾನ ಮಾಡಿದ್ವಿ, 2 ಎಕರೆ ಜಮೀನು ಕೊಟ್ಟರು.
ಮುಂದಿನ ವರ್ಷ ಭೂಮಿ ಪೂಜೆ ಮಾಡ್ತಿದ್ವಿ. ಈಗಾಗಲೇ ಸಾಕಷ್ಟು ದಾನಿಗಳು ಮುಂದೆ ಬಂದಿದ್ದಾರೆ. ಖಂಡಿತವಾಗಲೂ ಬರ್ತಕ್ಕಂಥ 2 ವರ್ಷದಲ್ಲಿ ಮುಂದಿನ ವರ್ಷ ಭೂಮಿ ಪೂಜೆ ಮಾಡ್ತೀವಿ. ಅದರ ನಂತರ ಖಂಡಿತವಾಗಲೂ ಮಂದಿರದ ಪ್ರತಿಷ್ಠಾಪನವನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.